ಇನ್ನು ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆಗೆ ಡಾಕ್ಟರ್ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಸಚಿವರಿಗೆ ರೈತರ ಕಷ್ಟ ಅರ್ಥ ಆಗ್ತಾ ಇಲ್ಲ, ಬರ ಪರಿಹಾರ ಕೊಡಿ ಅಂದ್ರೆ ಇಂಥ ಮಾತಾಡ್ತಾರೆ. ಕಾಂಗ್ರೆಸ್ ಸಚಿವರಿಗೆ ರೈತರ ಬಗ್ಗೆ ನಿಜವಾದ ಕಾಳಜಿ ಇದೆಯಾ? ರೈತರಿಗೆ ಶಿವಾನಂದ ಪಾಟೀಲ್ ಅವಮಾನ ಮಾಡ್ತಾ ಇದ್ದಾರೆ. ಇವರ ಮನೆ ಹಣವನ್ನ ರೈತರಿಗೆ ದಾನ ಮಾಡ್ತಿದ್ದಾರಾ? ಪದೇ ಪದೇ ರೈತರ ಬಗ್ಗೆ ದುರಹಂಕಾರದ ಮಾತನಾಡ್ತಿದ್ದಾರೆ. ಕಾಂಗ್ರೆಸ್ ಸಚಿವರಿಗೆ ರೈತರ ಕಷ್ಟ ಅರ್ಥ ಆಗ್ತಾ ಇಲ್ಲ ನೋಡಿ, ಬರ ಪರಿಹಾರ ಕೊಡಿ ಅಂದ್ರೆ ಈ ರೀತಿಯ ಉಡಾಫೆಯ ಮಾತಾಡ್ತಾರೆ. ಕಾಂಗ್ರೆಸ್ ಸಚಿವರಿಗೆ ರೈತರ ಬಗ್ಗೆ ನಿಜವಾದ ಕಾಳಜಿ ಇದೆಯಾ ಪ್ರಶ್ನೆ ಮಾಡಿದ್ದಾರೆ ಅಶ್ವಥ್ ನಾರಾಯಣ್ ಅವರು. ರೈತರಿಗೆ ಶಿವಾನಂದ ಪಾಟೀಲ್ ಪದೇ ಪದೇ ಈ ರೀತಿಯ ಅವಮಾನ ಮಾಡ್ತಾ ಇದ್ದಾರೆ. ಇವರ ಮನೆ ಹಣ ತಂದು ರೈತರಿಗೆ ಏನಾದ್ರೂ ದಾನ ಮಾಡ್ತಾ ಇದ್ದಾರಾ? ಪದೇ ಪದೇ ರೈತರ ಬಗ್ಗೆ ದುರಹಂಕಾರದ ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ಸು ಸ್ವಾರ್ಥ, ರೈತ ವಿರೋಧಿ ನಿಲುವು ಇದರಲ್ಲೇ ಗೊತ್ತಾಗ್ತಿದೆ ಸಚಿವರ ಈ ರೀತಿಯ ಹೇಳಿಕೆಯಿಂದ. ಈ ಹಿಂದೆ ಶಿವಾನಂದ ಪಾಟೀಲ್ ಅವರು ರೈತರು ಹಣಕ್ಕಾಗಿ ಆತ್ಮಹತ್ಯೆ ಮಾಡ್ಕೋತಾರೆ ಅಂತ ಹೇಳ್ತಾ ಇದ್ರು. ಈಗ ಮತ್ತೊಮ್ಮೆ ಅಪಮಾನ ಮಾಡುವಂತಹ ರೀತಿಯ ಮಾತುಗಳನ್ನಾಡಿದ್ದಾರೆ. ಬಿಜೆಪಿ ಶಾಸಕ ಮಾಜಿ ಡಿಸಿಎಂ ಡಾಕ್ಟರ್ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ.
ಶಿವಾನಂದ್ ಪಾಟೀಲ್ರು ಸನ್ಮಾನ್ಯ ಸಚಿವರು ಬಾರ್ ಬಾರಿನೂ ಎಡವಟ್ಟನ್ನು ಮಾಡ್ಕೋತಿದ್ದಾರೆ, ರೈತರಿಗೆ ಅವಮಾನ ಮಾಡ್ತಿದ್ದಾರೆ. ಇವ್ರೇನು ಅನ್ಕೊಂಡಿದ್ದಾರೆ, ಏನೋ ದರ್ಬಾರ್ ಮಾಡ್ತಾ ಇದ್ದೀನಿ, ಇವ್ರ ಮನೆ ಕಾಸಿಂದ ಇವ್ರ ಮನೆ ಹಣ ತಗೊಂಡು ಏನೋ ನಾಡಿನ ಜನತೆಗೆ, ಅದರಲ್ಲೂ ವಿಶೇಷವಾಗಿ ರೈತರಿಗೆ ಏನೋ ನಾವು ದಾನ ಧರ್ಮ ಮಾಡ್ತಾ ಇದ್ದೀವಿ ಅಂತ ಅನ್ನುವಂಥ ಮನೋಭಾವನೆಯಲ್ಲಿ ದುರಹಂಕಾರದ ಮಾತುಗಳನ್ನು ಬಾರ್ ಬಾರಿನೂ ಹೇಳ್ತಾ ಇದ್ದಾರೆ. ಬರಗಾಲವನ್ನು ಕಾಯ್ತಾ ಇರ್ತಾರೆ ರೈತರು ಅಂತ, ಅನ್ನದಾತರು.
ಅವರು ಯಾರಿಂದ ಏನು ಬೇಡಬೇಕು, ಪಡಿಬೇಕು ಅನ್ನುವಂಥ ಮನೋಭಾವನೆ ಯಾರಲ್ಲೂ ಇಲ್ಲ. ರೈತ ಎಲ್ಲರಿಗೂ ಕೊಡೋನು, ಪ್ರಕೃತಿಯಿಂದ ಹಿಡಿದು ಇಡೀ ನಾಡಿಗೆ ಸಮರ್ಪಣೆ ಮಾಡಿಕೊಂಡಿರುವಂಥ ವ್ಯಕ್ತಿನೇ ರೈತ, ಅನ್ನದಾತ. ಇಂಥ ಅನ್ನದಾತ ಪ್ರಕೃತಿ ವಿಕೋಪ ಬರಲಿ ಅಂತ ಬಯಸುವಂತನಲ್ಲ, ಪ್ರತಿನಿತ್ಯ ಪ್ರಕೃತಿಯನ್ನು ಪೂಜಿಸಿ ಬದುಕನ್ನು ನಡೆಸುವಂಥ ಈ ದೇಶದ ಬೆನ್ನೆಲುಬು ಅಂದರೆ ರೈತ. ಮೊದಲನೇ ಗೌರವ ಯಾರಿಗಾರು ಸಲ್ಲೋದು ಅಂದರೆ ಇಡೀ ಸಮಾಜದಲ್ಲಿ ಅದು ರೈತನಿಗೆ. ಇಂಥ ರೈತನ ವಿಚಾರದಲ್ಲಿ ಒಬ್ಬ ಸಚಿವನಾಗಿ, ಸ್ವತಃ ಒಬ್ಬ ರೈತನಾಗಿ, ಇವತ್ತು ಎ ಪಿ ಎಂ ಸಿ ಸಚಿವರಾಗಿ ಇಂಥ ಹೇಳಿಕೆಯನ್ನು ಕೊಡ್ತಿರೋಂಥದ್ದು ದುರದೃಷ್ಟಕರ.
ಕೃಷ್ಣಾ ನದಿ ನೀರು ಪುಕ್ಕಟದ, ಕರೆಂಟು ಪುಕ್ಕಟದೆ, ಮತ್ತು ಬಹಳಷ್ಟು ಮುಖ್ಯಮಂತ್ರಿಗಳು ಬೀಜಾನು ಕೊಟ್ಟರು, ಗೊಬ್ಬರನೂ ಕೊಟ್ಟರು. ಇನ್ನ ರೈತರಿಗೆ ಏನಪ್ಪಾ ಅಂತಂದ್ರೆ ಒಂದೇ ಆಸೆ ಇರ್ತದೆ, ಮಗನ್ ಮ್ಯಾಗ ಮ್ಯಾಗ ಬರಗಾಲ ಬೀಳಲಿ ಅಂತ ಹೇಳಿ. ಯಾಕಂದ್ರೆ ಅದು ಸಾಲ ಮನ್ನಾ ಆಗ್ತದ. ಹಂಗ ಬಯಸ್ಬಾರ್ದು. ಅದ್ರಾಗೇನ್ ನೀವು ಬ್ಯಾಡ ಅಂದ್ರೆ ಮೂರ್ ನಾಲ್ಕು ವರ್ಷಕ್ಕೆ ಒಂದ್ ಸರ್ತಿ ಬಂದೇ ಬರ್ತದ. ಆದ್ರೂ ಈ ಸರ್ತಿ ಬಂದದ್ ನೋಡಿದ್ರೆ ಇಲ್ಲಿ ಮೊನ್ನೆ ಸಿದ್ದರಾಮಯ್ಯನು ಹೇಳ್ಬಿಟ್ಟ, ಮೀಡಿಯಂ ಟರ್ಮ್ ಲೋನಿಗೆ, ಮಧ್ಯಮ ಅವಧಿ ಲೋನಿಗೆ ನಾನು ಬಡ್ಡಿ ಬಿಡ್ತೀನಿ ಅಂತ ಹೇಳ್ಬಿಟ್ಟ. ಇನ್ನು ಕೆಲವೊಬ್ರು ಸಾಲಾನೇ ಸೂಟ್ ಬಿಟ್ಟಾರ, ನಿಮಗೇನು ಹೇಳ್ಬೇಕಾಗಿಲ್ಲ ಅದು. ಇದೇ ಸಿದ್ದರಾಮಯ್ಯನು ಬಿಟ್ಟಾರ, ಕುಮಾರಸ್ವಾಮಿನೂ ಬಿಟ್ಟಾರ, ಯಡಿಯೂರಪ್ಪನವರು ಬಿಟ್ಟಾರ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಏನು ಸಂಕಷ್ಟದಲ್ಲಿದ್ದಾಗ ಸರ್ಕಾರ ನೆರವಿಗೆ ಬರ್ಬೋದು, ಆದ್ರೆ ಸದಾ ನಮ್ಮ ನೆರವಿಗೆ ಬಾ ಅಂದ್ರೆ ಅದು ಕಷ್ಟ ಆಗ್ತದೆ, ಯಾವುದೇ ಸರ್ಕಾರಕ್ಕೂ ಕಷ್ಟ. ಕೃಷ್ಣಾ ನದಿ.
ಶಿವಾನಂದ್ ಪಾಟೀಲ್ರು ಸನ್ಮಾನ್ಯ ಸಚಿವರು ಬಾರ್ ಬಾರಿನೂ ಎಡವಟ್ಟನ್ನು ಮಾಡ್ಕೋತಿದ್ದಾರೆ, ರೈತರಿಗೆ ಅವಮಾನ ಮಾಡ್ತಿದ್ದಾರೆ. ಇವ್ರೇನು ಅನ್ಕೊಂಡಿದ್ದಾರೆ, ಏನೋ ದರ್ಬಾರ್ ಮಾಡ್ತಾ ಇದ್ದೀನಿ, ಇವ್ರ ಮನೆ ಕಾಸಿಂದ ಇವ್ರ ಮನೆ ಹಣ ತಗೊಂಡು ಏನೋ ನಾಡಿನ ಜನತೆಗೆ, ಅದರಲ್ಲೂ ವಿಶೇಷವಾಗಿ ರೈತರಿಗೆ ಏನೋ ನಾವು ದಾನ ಧರ್ಮ ಮಾಡ್ತಾ ಇದ್ದೀವಿ ಅಂತ ಅನ್ನುವಂಥ ಮನೋಭಾವನೆಯಲ್ಲಿ ದುರಹಂಕಾರದ ಮಾತುಗಳನ್ನು ಬಾರ್ ಬಾರಿನೂ ಹೇಳ್ತಾ ಇದ್ದಾರೆ. ಬರಗಾಲವನ್ನು ಕಾಯ್ತಾ ಇರ್ತಾರೆ ರೈತರು ಅಂತ, ಅನ್ನದಾತರು ಅವರು ಯಾರಿಂದ ಏನು ಬೇಡಬೇಕು, ಪಡಿಬೇಕು ಅನ್ನುವಂಥ ಮನೋಭಾವನೆ ಯಾರಲ್ಲೂ ಇಲ್ಲ. ರೈತ ಎಲ್ಲರಿಗೂ ಕೊಡೋನು, ಪ್ರಕೃತಿಯಿಂದ ಹಿಡಿದು ಇಡೀ ನಾಡಿಗೆ ಸಮರ್ಪಣೆ ಮಾಡಿಕೊಂಡಿರುವಂಥ ವ್ಯಕ್ತಿನೇ ರೈತ, ಅನ್ನದಾತ. ಇಂಥ ಅನ್ನದಾತ ಪ್ರಕೃತಿ ವಿಕೋಪ ಬರಲಿ ಅಂತ ಬಯಸುವಂತನಲ್ಲ, ಪ್ರತಿನಿತ್ಯ ಪ್ರಕೃತಿಯನ್ನು ಪೂಜಿಸಿ ಬದುಕನ್ನು ನಡೆಸುವಂಥ ಈ ದೇಶದ ಬೆನ್ನೆಲುಬು ಅಂದರೆ ರೈತ. ಮೊದಲನೇ ಗೌರವ ಯಾರಿಗಾರು ಸಲ್ಲೋದು ಅಂದರೆ ಇಡೀ ಸಮಾಜದಲ್ಲಿ ಅದು ರೈತನಿಗೆ. ಇಂಥ ರೈತನ ವಿಚಾರದಲ್ಲಿ ಒಬ್ಬ ಸಚಿವನಾಗಿ, ಸ್ವತಃ ಒಬ್ಬ ರೈತನಾಗಿ, ಇವತ್ತು ಎ ಪಿ ಎಂ ಸಿ ಸಚಿವರಾಗಿ ಇಂಥ ಹೇಳಿಕೆಯನ್ನು ಕೊಡ್ತಿರೋಂಥದ್ದು ದುರದೃಷ್ಟಕರ.